ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಈ ಥರದ ಮೀನೇನಾದರೂ ನಿಮಗೆ ಸಿಕ್ಕಿಬಿಟ್ರೆ ನೀವು ಕೋಟ್ಯಾಧಿಪತಿನೇ ಅಂತ ಅನ್ಕೊಳ್ಳಿ. ಈ ಥರದ ಮೀನುಗಳು ನಮಗೆ ಸಿಗೋದು ಅಪರೂಪ. ನಮಗೆ ಸಿಕ್ಕರೆ ಈ ಥರದ ಮೀನು ನಿಮ್ಮ ಬದುಕಿಗೆ ಚೇಂಜ್ ಆಯಿತು ಅಂತ ಅನ್ಕೊಳ್ಳಿ. ಏನಂದ್ರೆ ನೀವು ಜೀವನ ಪೂರ್ತಿ ಕೆಲಸ ಮಾಡೋದೇ ಬೇಡ, ಕುಂತಲ್ಲೇ ಎಲ್ಲವೂ ಲಕ್ಸುರಿ ಲೈಫನ್ನು ನೀವು ಲೀಡ್ ಮಾಡ್ಬೋದು. ನೀವೊಬ್ಬರೇ ಅಲ್ಲ, ಒಂದು ಮೀನನ್ನು ಹಿಡಿದ್ರೆ ಒಂದು 4-5 ಸಂಸಾರಗಳು ಜೀವನ ಪೂರ್ತಿ ಕುಂತು ಮಕ್ಕೊಂಡು ಉಂಡು ಬಿಡ್ಬೋದೇನೋ, ಅಷ್ಟು ಹಣ ಈ ಒಂದು ಮೀನಿಂದ ಸಿಕ್ಕತ್ತೆ. ಆ ಥರದ ಅದೃಷ್ಟ ಮೀನು ಯಾವುದು ಅಂತ ನೋಡೋಣ ಬನ್ನಿ. ಜಗತ್ತಲ್ಲಿ ಏನೇನೋ ವಿಚಿತ್ರ ನಡೆಯುತ್ತಪ್ಪ, ಏನು ದುಡ್ಡಿಗೇನು ಬೆಲೆನೇ ಇಲ್ವೇನೋ ಅಂತ ಅನ್ಸ್ಬಿಡುತ್ತೆ. ಇಲ್ಲಿ 100 ರೂಪಾಯಿ 200 ರೂಪಾಯಿ ದುಡಿಯೋಕ್ಕೆ ಹೆಣಗಾಡ್ತಿರ್ತಾರೆ ಜನ. ಆದರೆ ಕೆಲವೊಬ್ರು ಮಾತ್ರ ತಮ್ಮ ಲಕ್ಸುರಿ ಲೈಫಿಗೋ ಅಥವಾ ಮತ್ತೊಂದು ಕಾರಣಕ್ಕೋ ಮಗದೊಂದು ಕಾರಣಕ್ಕೋ ಕೋಟಿಗಟ್ಟಲೆ ಹಣವನ್ನು ಏನು ಬಂತು ಹೋಯ್ತು ಅನ್ನೋ ರೀತಿಯಲ್ಲಿ ಖರ್ಚು ಮಾಡ್ತಾ ಇರ್ತಾರೆ. ಹಣಕ್ಕೆ ನಿಜವಾಗ್ಲೂ ಅವ್ರಿಗೆ ಬೆಲೆ ಗೊತ್ತಿಲ್ವಾ, ಅಥವಾ ದುಡಿದ ಮೇಲೆ ಅದರ ಬೆಲೆ ಹೋಗ್ಬಿಡುತ್ತಾ ಗೊತ್ತಿಲ್ಲ. ನೋಡಿ, ಕೆಲವರು ಕೆಲವು ವಸ್ತುಗಳನ್ನು ಹರಾಜಲ್ಲಿ ತಗೊಳ್ಳುವಂಥ ಖಯಾಲಿ ಚಾಳಿ ಇದ್ದೇ ಇರುತ್ತೆ. ಅದು ದುಡ್ಡಿದ್ದಂಥವ್ರಿಗಂತೂ ತುಂಬ ಜಾಸ್ತಿ. ಈ ವಾಲ್ ಪೇಂಟಿಂಗ್ಗಳನ್ನು ನಾವು ನೋಡಿರ್ತೀವಿ, ಕೆಲವೊಂದು ಸಾರಿ ಕೋಟ್ಯಾಂತರ ರೂಪಾಯಿಗೆ ಹರಾಜನ್ನು ಕೂತ್ಕೊಂಡಿರ್ತಾರೆ. ಕೆಲವೊಂದು ಹೋರಿಗಳನ್ನು ಕೂಡ 3-4 ಲಕ್ಷ ರೂಪಾಯಿಗೆ ಕೂತ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಕೆಲವೊಂದು ಇದು ಕುರಿಗಳನ್ನು ಕೂಡ, ಅಂದರೆ ಟಗರುಗಳನ್ನು ಕೂಡ ಸಿಕ್ಕಾಪಟ್ಟೆ ದುಡ್ಡು ಕೂತ್ಕೊಳ್ಳೋದನ್ನ ನಾವು ನೋಡಿದ್ದೀವಿ. ಆದರೆ ಇದೊಂದು ವಿಚಿತ್ರ ರೀತಿಯ ಘಟನೆ. ಒಂದು ಮೀನಪ್ಪ, ಒಂದು ಮೀನಿನ ಬೆಲೆ ಎಷ್ಟಿರಬಹುದು ಲೆಕ್ಕ ಹಾಕಿ. ಅಮ್ಮಮ್ಮ ಅಂದ್ರೆ ಒಂದು 10,000, 20,000, 10,000 20,000ಕ್ಕೆ ಒಂದು ಮೀನಂದ್ರೆ ನಾವು ಅಬ್ಬಬ್ಬಬ್ಬ ಇದನ್ನ ಯಾವಾಗ ತಿನ್ಬೇಕು, ಅಥವಾ ಯಾವುದೋ ಒಂದು ಹೋಟೆಲ್ನಾರು ತಗೊಂಡ್ರೆ ಇದನ್ನ ಎಷ್ಟಕ್ಕಪ್ಪ ಮಾರಬೇಕು ಅಂತ ಯೋಚನೆ ಮಾಡೋದಂತೂ ಸಹಜ. ಎಂಥದ್ದೇ ಮೀನಿರಲಿ ರೀ, ಅದಕ್ಕೆ ಏನಾದ್ರದ್ದು ಬೆಲೆ ಇರಲ್ವಾ, ಅದಕ್ಕೆ ತಕ್ಕಂತೆ ಒಂದು ಬೆಲೆ ಇರತ್ತಪ್ಪ. ಆ ಕೆಜಿಗೆ 200 ರೂಪಾಯಿ ಆಗೋ ಜಾಗದಲ್ಲಿ 2,000 ರೂಪಾಯಿ ಆಗಲಿ ತಗೋಬೋದು ಅನ್ನೋರು ಕೆಲವರು ಇರ್ತಾರೆ. ಆದರೆ ಜಪಾನಲ್ಲಿ ಸೇಲ್ ಆಗಿರುವಂಥ ಮೀನು ಎಷ್ಟಕ್ಕೆ ಅನ್ಕೊಂಡಿದ್ದೀರ? ಬರೋಬ್ಬರಿ 11 ಕೋಟಿ. ಅಬ್ಬ, ಅಲ್ಲ, ಒಂದು ಮೀನಿನ ಬೆಲೆ 11 ಕೋಟಿ ಅಂತಂದ್ರೆ ಏನ್ ಲೆಕ್ಕ? ಅದೇನು ದೊಡ್ಡ ಮೀನೇನಲ್ಲ, ಒಂದು 6 ಅಡಿ 7 ಅಡಿ ಮೀನು. ಅಮ್ಮಮ್ಮ ಅಂದ್ರೆ ಒಂದು 200 ಕೆಜಿ ಮ್ಯಾಕ್ಸಿಮಮ್ ಅಂದ್ರೆ ಅಂತ ಅನ್ಕೊಳ್ಳಿ, 200 ಕೆಜಿ. ಯಪ್ಪ ಶಿವ, 11 ಕೋಟಿ ಅಂತಂದ್ರೆ 200 ಕೆಜಿಗೆ ಎಷ್ಟಾಗತ್ತೆ ಡಿವೈಡ್ ಮಾಡಿ ನೋಡೋಣ. ಒಂದು ಕೆಜಿಗೆ ಲಕ್ಷಾಂತರ ರೂಪಾಯಿ ಬಿದ್ದು ಬಿಡುತ್ತೆ. ಅಯ್ಯಪ್ಪ ಶಿವ, ಅದನ್ನ ಹರಾಜಲ್ಲಿ ಕೂತ್ಕೊಂಡಿದ್ದಾರಂತೆ ಜಪಾನಲ್ಲಿ 11 ಕೋಟಿ. ಇದನ್ನು ಕೂತ್ಕೊಂಡಿರೋರು ಯಾರು ಬೇರೆಯವರಲ್ಲ, ಒಂದು ರೆಸ್ಟೋರೆಂಟ್ನ ಮಾಲೀಕರು. ಅಂದ್ರೆ ರೆಸ್ಟೋರೆಂಟ್ ಅಲ್ಲಿ ಇದನ್ನ ಕೂತ್ಕೊಂಡು ಏನು ಮಾಡ್ತಾರೆ, ಇದನ್ನ ಏನು ಮಾರಕ್ಕಾಗತ್ತಾ? ಲಕ್ಷ ರೂಪಾಯಿ ಯಾರೋ ಕಮೆಂಟ್ ಮಾಡಿ ಹಾಕ್ಯಾರ ಪಾಪ, ಇದನ್ನ ಕೊಂಡ್ಕೊಂಡ್ರೆ 1 ಲಕ್ಷ ರೂಪಾಯಿ ಒಂದು ಪ್ಲೇಟ್ ಕಬಾಬು ಅಥವಾ ಒಂದು ಪ್ಲೇಟ್ fish fry ಸಿಗತ್ತೆ ನೋಡಿ ಅಂತ ಹೇಳಿ. ಅದಂತೂ ನಿಜ. ಯಾಕಂದ್ರೆ 11 ಕೋಟಿಗೆ ಕೊಂಡ್ಕೊಂಡು ಅದನ್ನು ಯಾಕೆ ಕೊಂಡ್ಕೊಂಡ್ರು ಅಂತಲೂ ಹೇಳ್ತೀನಿ ಬನ್ನಿ. ಅಷ್ಟು ರೇಟಿಗೆ ಕೊಂಡ್ಕೊಂಡು ಅದನ್ನು ಮಾರೋದಂಗೆ. ಇಂತಹ ವಿಚಿತ್ರ ಘಟನೆಗಳು ನಡೀತಾನೆ ಇರುತ್ತೆ, ನಡೀತಾನೆ ಇರುತ್ತೆ.
ನಾವಿಲ್ಲಿ ಪರದಾಡ್ತೀವಿ, ಕೋಟಿ ಅನ್ನೋದು ಎಲ್ಲೈತೋ ಏನ್ ಕತೆಯೋ, ನಾವು ಅದನ್ನು ಕಾಣಕ್ಕೆ ಇನ್ನು ಎಷ್ಟು ಕಾಲ ಆಗ್ಬೇಕೋ ಏನ್ ಕತೆಯೋ ಗೊತ್ತಿಲ್ಲ. ಆ ಕೋಟಿ ಅನ್ನೋದು ಲೆಕ್ಕಕ್ಕೆ ಇಲ್ವಲ್ರಿ ಇಂಥ ಜನಗಳಿಗೆ ಅಂತ ಅನ್ಸ್ಬಿಡತ್ತೆ ಈ ಥರದ ಘಟನೆಗಳನ್ನು ನೋಡಿದಾಗ. ಇದು ವಿಶೇಷ ರೀತಿಯ ಒಂದು ಮೀನಂತಪ್ಪ, ಇದು ಪದೇ ಪದೇ ಸಿಗಲ್ವಂತೆ, ಸಿಕ್ಕಾಗ ಅದು ತುಂಬಾ ರೇಟಿಗೆ ಸೇಲ್ ಆಗತ್ತಂತೆ. ಯಾಕೆ ಎಷ್ಟೊಂದು ರೇಟಿಗೆ ಸೇಲ್ ಆಗತ್ತೆ ಅಂದ್ರೆ, ಈ ಮೀನು ಯಾರಿಗೆ ಸಿಗತ್ತೋ ಅವ್ರಿಗೆ ಅದೃಷ್ಟ ಬರ್ತತೋ ಇಲ್ಲೋ ಗೊತ್ತಿಲ್ಲ, ಅದನ್ನ ತಿನ್ನೋರಿಗೆ ಅದೃಷ್ಟ ಬರ್ತದಂತೆ. ಅಂದ್ರೆ ಈ ಮೀನನ್ನ ಕೊಂಡ್ಕೊಂಡು ತಿಂದ್ರೆ ಭಯಂಕರ ಅದೃಷ್ಟ ಸಿಗತ್ತೆ ಅಂತ ಅವರ ನಂಬಿಕೆ. ನೋಡಿ, ನಾವು ಕೂಡ ಯಾವುದೋ ಒಂದು ದೇವಸ್ಥಾನದ ಯಾವುದೋ ಒಂದು ವಸ್ತುಗಳನ್ನ ಹರಾಜನ್ನು ಕೂಗುವಾಗ ಅದರ ಬೆಲೆ 100 ರೂಪಾಯಿ ಆಗಿದ್ರು ಕೂಡ ಅದನ್ನ ನಾವು 1000 ರೂಪಾಯಿ ಕೂಗ್ಕೊಳ್ತೀವಿ. ಹಾಗೆ ಇದು ಕೂಡ ಒಂದು ಮೀನು ಮಾಮೂಲಿ, ಅಂದ್ರೆ ಅದಕ್ಕೊಂದು ವಿಶೇಷವಾಗಿರೋ ತಳಿ ಅಂತ ಅನ್ಕೊಳ್ಳಿ. ಆ ಮೀನು ಸಿಕ್ಕರೆ ಅಥವಾ ಅದನ್ನು ತಿಂದ್ರೆ ಭಯಂಕರ ಅದೃಷ್ಟ ಅಂತ ಅವ್ರ ಲೆಕ್ಕ. ಹಾಗಾಗಿ ಇದನ್ನು 11 ಕೋಟಿ ರೂಪಾಯಿಗೆ ಇದನ್ನ ಹರಾಜು ಕೂಗ್ಕೊಂಡಿದಾರಂತ ಇವರು ಪುಣ್ಯಾತ್ಮರು. ಅಲ್ಲ, ದುಡ್ಡೇ ಹೋದ್ಮೇಲೆ ಅಂತ ಅದೃಷ್ಟ ರೀ, ಇವರೇ ಅದೃಷ್ಟನ ಅವ್ರಿಗೆ ಕೊಟ್ಬಿಟ್ಟು ಇವರು ಏನ್ ಕತೆಯೋ ಏನ್ ಸುಡ್ಗಾಡೋ ಅಂದ್ರೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಅವರು. ಅದೇ ರೀತಿಯ ಒಂದು ಮೈಂಡ್ ಸೆಟ್ ಅಲ್ಲೇ ರೆಸ್ಟೋರೆಂಟ್ ತಗೊಂಡಿದ್ದಾರೆ ಅಂತಂದ್ರೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡ್ರೆ ಮಾಡ್ಕೊಳ್ತಾರೆ. ಅದೇ ಲಕ್ಷ ರೂಪಾಯಿಗೆ 2 ಲಕ್ಷ ರೂಪಾಯಿಗೆ ಒಂದು ಪ್ಲೇಟ್ ಬರುತ್ತೆ. ಇಂಥವ್ರು 11 ಕೋಟಿ ಕೊಟ್ಟು ಒಂದು ಮೀನು ಕೊಂಡ್ಕೊಂಡಾರೆ ಅಂತಂದ್ರೆ ಅಲ್ಲಿ ಅದನ್ನ 1 ಲಕ್ಷ 2 ಲಕ್ಷ ಖರ್ಚು ಮಾಡಿ ಒಂದು ಪ್ಲೇಟ್ ಮೀನನ್ನು ತಿನ್ನುವಂತಹ ಗಿರಾಕಿಗಳು ಇದ್ದಾರೆ ಅನ್ನೋ ಕಾರಣಕ್ಕೆ ತಗೊಂಡಿರ್ತಾರೆ ಅವರು. ಅವ್ರು ಯಾಕೆ ಲಾಸ್ ಮಾಡ್ಕೊಳ್ತಾರಲ್ವಾ ರೆಸ್ಟೋರೆಂಟ್ನ ಮಾಲೀಕರು. ಹಾಗಾಗಿ ಯಾರಿಗೆ ಪುಣ್ಯ, ಯಾರಿಗೆ ಪಾಪ, ಯಾರಿಗೆ ಅದೃಷ್ಟ, ಯಾರಿಗೆ ದುರದೃಷ್ಟ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಈ ಒಂದು ಘಟನೆಯಲ್ಲಿ ಅಥವಾ ಈ ತರದ ಮೀನುಗಳ ಹರಾಜಿನಲ್ಲಿ ಅದೃಷ್ಟವಂತರು ಯಾರು ಅಂದ್ರೆ, ಅದೇನು ಮೀನು ಹಿಡ್ಕೊಂಡು ಬಂದಿರ್ತಾರಲ್ಲ ಅವರು ಪುಣ್ಯವಂತರು. ಅವರು ಬದುಕಿ ಹೋಗ್ಬಿಟ್ರೆ ಅತ್ಲಾಗೆ. ಇನ್ನೇನು 11 ಕೋಟಿ ಅಂದ್ರೆ 4 ಜನ ಇರ್ತಾರೆ ಅಂತ ಅನ್ಕೊಳ್ಳಿ ಮೀನು ಹಿಡಿಯೋರು. ಒಬ್ಬೊಬ್ರಿಗೆ 2-3 ಕೋಟಿ ಅಂತಂದ್ರೆ ಆರಾಮಾಗಿ ಸಟ್ಲಾಗಿ ಹೋಗ್ಬಿಡ್ತಾರೆ. ಇಂಥ ಮೀನು ಜೀವನದಲ್ಲಿ ಮೀನುಗಾರರಿಗೆ ಒಂದು ಸಾರಿ ಸಿಕ್ಕಿಬಿಟ್ರೆ ಸಾಕು ಅಂತ ಅನ್ಕೊಳ್ತೀನಿ, ಅವರ ಬದುಕೆ ಚೇಂಜ್ ಆಗ್ಬಿಡ್ತದೆ. ಆದ್ರೆ ನಮ್ಮ ಭಾರತದಲ್ಲಿ ಈ ತರದ ಅದೃಷ್ಟ ಇಲ್ವೇ ಪಾಪ. ಆದ್ರೆ ಅದೃಷ್ಟ ಅನ್ನೋದೇ ಹಾಗೆ ಕೆಲವರಿಗೆ ಮಾತ್ರ ಬೆನ್ನಿರುತ್ತೆ. ಇನ್ನು ಈ ವ್ಯಕ್ತಿಗಳು ಜೀವನದಲ್ಲಿ ಮೀನು ಹಿಡಿಯೋದೇ ಬೇಡ ಅನ್ಕೊಳ್ತೀನಿ. ಅಷ್ಟು ಅದ್ಭುತವಾಗಿ ಅವರು ಜೀವನವನ್ನ ನಡೆಸಬಹುದು 1-2-3 ಕೋಟಿಯಿಂದ ಅಂತ ಅನ್ಕೊಳ್ತೀನಿ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ ಟಾಟಾ, ಬೈ ಬೈ, ಸಿ you, ನಮಸ್ಕಾರ ಕರ್ನಾಟಕ.